ಷಷ್ಠಿ ಸಪ್ತಮಿ ಅಲ್ವಾ ಇವತ್ತು? ಅಷ್ಟಮಿ ಚಂದ್ರ ವಿಭ್ರಾಜ ಲಲಿತ ಸ್ಥಳ ಶೋಭಿತ. ಅಷ್ಟಮಿ ದಿನ ಯಾವ ದೇವತೆ ಓಡ ಓಡಾಡ್ತಿರ್ತಾಳೆ ಅಂತಂದ್ರೆ ಈ ಬ್ರಹ್ಮರಂಧ್ರದ ಮೇಲೆ ಇಟ್ಕೊಂಡು ಗುರು ಪ್ರಾರ್ಥನೆ ಮಾಡಬೇಕು. ಯಾಕೆಂದ್ರೆ ಇದು ಶ್ರೀ ವಿದ್ಯೆ ಅಂತ ಇದಕ್ಕೆ ಹೆಸರು. ಈ ವಿದ್ಯೆಯಲ್ಲಿ ಮೂರು ಜನ ಗುರುಗಳಿರ್ತಾರೆ ನಿಮ್ಗೆ. ಪ್ರತಿ ವಿದ್ಯೆಯಲ್ಲೂ ಮೂರು ಜನ ಗುರುಗಳಿರ್ತಾರೆ. ಆ ಮೂರು ಜನ ಗುರು ದೀರ್ಘವಾಗಿ ಉಸಿರಾಟ ಆಡೋದು, ನಿಮ್ಮ ಗಂಟ್ಲಲ್ಲಿರುವಂತಹ ಪ್ರಭಾ ಮಿಶ್ರಾ ಮತಾರ್ಘ್ಯಂ ಅಸ್ಮದ್ಗುರು ಶ್ರೀ ಪರಮಾನಂದನಾಥ ಪಾದುಕಾಂ ಪೂಜಯಾಮಿ ತರ್ಪಣೆ. ಐಂ ಕ್ಲೀಂ ಸೌಃ ಸೋಹಂ ಹಂಸಃ ಶಿವ. ಐಂ ಹ್ರೀಂ ಶ್ರೀ ಐಂ ಕ್ಲೀಂ ಸೌಃ ಹಂಸ ಶಿವ ಸೋಹಂ ಹಂಸಃ ಪರಮೇಷ್ಠಿ ಗುರವೇ ನಮಃ. ಅಸ್ಮತ್ ಪರಮೇಷ್ಠಿ ಗುರೋ ಪಾದುಕಾಂ ಪೂಜಯಾಮಿ. ಒಂದು ಕಾಸ್ಮಿಕ್ ಪವರ್ಸ್ ಇರುತ್ತೆ. ಆ ಪವರ್ಸ್ ಅನ್ನ ಎಳೆಯೋಕೆ ಶಕ್ತಿ ನಮಗೆ ದೇಹಕ್ಕೆ ಪೂರಕವಾಗಿ ಬರ್ತಾ ಇರುತ್ತೆ. ಧಾನ್ಯ ಸ್ವರ್ಣ ರೌಪ್ಯ ವಸ್ತು ವಸ್ತ್ರ ಮಾಂಸ್ಯಾದಿ ಲೋಹ ಜನ್ಮಾಂತರ ಏವ ಸಕಲ ದುಃಖ ದಾರಿದ್ರ್ಯತಾ ಕರಿಷ್ಯೆ. ಕರಮುಖೇನ ಕರಮುಖ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಈ ಸಂಕಲ್ಪ ಮುಗಿತು. ಈಗ ನಿರ್ವಿಘ್ನವಾಗಿ ಲಕ್ಷ್ಮೀ ದೇವತಾ ಸಂಪ್ರಾರ್ಥನಂ ಕರಿಷ್ಯೆ. ಶ್ರೀಲಕ್ಷ್ಮೀ ವರಲಕ್ಷ್ಮೀಶ್ಚ ಪ್ರಸನ್ನ ಮಮ ಸರ್ವದಾ. ಶ್ರೀಂ ಹ್ರೀಂ ಶ್ರೀಂ ಓಂ ಮತ್ತೆ ಹೂ ಇಟ್ಕೊಳ್ಳಿ. ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣ ರಜತಸ್ರಜಾಂ ಚಂದ್ರಾಮಹ ಜಾತವೇದೋರ್ಕೋಂ ಅಶ್ವಪೂರ್ವಾಮೃತಮಧ್ಯಾಮಸ್ತಿನಾದ ಪ್ರಬೋಧಿನಿ ಶ್ರಿಯಂ ದೇವಿ ಮಹಾತ್ಮಯೇ. ಪಾದಾರ್ಜಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಎರಡು ಅಕ್ಷತೆ ತಗೊಳ್ಳಿ, ಕೈನಲ್ಲಿ ಅಕ್ಷತೆ ಹೂವು ಇಟ್ಕೊಳ್ಳಿ. ಆದಿತ್ಯವರ್ಣೆ ತಪಸೋತ ಬಿಲ್ವಃ ತಸ್ಯ ಫಲಾನಿ ತಪಸಾನುದಂತಮಾಯಾಂತರಾಯಾಶ್ಚ ಭಾಗ್ಯ ಲಕ್ಷ್ಮೀ ಉಪೈತು ಮಾಂ ದೇವ ಜಗತ್ ಕೀರ್ತಿಶ್ಚ ಮಣಿನಾ ಸಹ ಪ್ರಾದುರ್ಮೀ ನಾಶಯಾಮ್ಯಹಂ ಅಭೂತಮಸಮೃದ್ಧಿಂ ಚ ಸರ್ವಾನ್ ನಿರ್ಣತಮೇ ಗೃಹಾತ್. ಮಹಾಲಕ್ಷ್ಮೀ ನಮಃ. ದೇವಿಯ ಮೂರು ಸತಿ ಉತ್ತರಣೆನ ಬಾಯಿ ಹತ್ರ ಇಟ್ಕೊಂಡು ಉತ್ತರಣೆ ನೀರು ತಗೊಳ್ಳಿ, ಎಡಗೈ ಇಟ್ಕೊಳ್ಳಿ, ಬಲಗೈನಲ್ಲಿ ಒಂದು ಹೂ ತಗೊಂಡು ದೇವಿಗೆ ಪ್ರೋಕ್ಷಣೆ ಮಾಡಿ ನೀರನ್ನ.
ಓಂ ಆಪೋಹಿಷ್ಟಾಮಯೋ ಭುವಸ್ತಾನಪೂರ್ಜೇ ದದಾತನ ಮಹೇರಣಾಯ ಚಕ್ಷುಷೇ ಯೋ ವಃ ಶಿವತಮೋ ರಸಸ್ತಸ್ಯ ವಾಜೇತಿ ಅನಃ ಉಷತೀರಿವ ಮಾತರಃ ತಸ್ಮಾ ಅರಂಗಮಾಮಪೋ ಯಸ್ಸಕ್ಷುಯಾ ಯಜಿನ್ವದ ಆಪೋ ಜನಯತ ಅಜನಃ. ಶುದ್ಧೋದಕ ಫಲಾಪಕರ್ಷಣ ಸ್ನಾನಾಂ ಸಮರ್ಪಯಾಮಿ. ಹೂವ ದೇವ್ರ ಮೇಲೆ ಹಾಕ್ಬಿಡಿ, ನೀರನ್ನ ಕೆಳಗಡೆ ಹಾಕಿ ಮಧ್ಯೆ ಆಚಮನೀಯಂ ಸಮರ್ಪಯಾಮಿ. ವಸ್ತ್ರಾರ್ತೆ ಹೂವ ಹಾಕ್ಬಿಡಿ. ಇವಂ ವಸ್ತ್ರಾಹಾನಿ ವಿವಸ ವಸ ದೇವೋ ರಸ್ಯದ್ರಾಮಂತವೋ ಸರ್ಗಾಃ ಅವಾಹಾತಿರತಮಂದುತಾನ ವಿಶ್ವಾರತೇನ ಮಿತ್ರಾವರುಣಾ ಸಜೇದೆ. ನಾಭ್ಯಾಲವಾಲರೋಮಾಲಿ ಲತಾ ಫಲಕುಚದ್ವಯಿ ಲಕ್ಷ್ಯರೋಮಲತಾಧಾರಕಾ ಸಮಧ್ಯೇಯ ಮಧ್ಯಮಾ ಧ್ಯಾನಮಣಿ ಮಂಜೀರಾ ಮಂಡಿತ ಶ್ರೀಪದಾಂಬುಜ ಪರಾರಿ ಮಂದಗಮನ ಮಹಾಲಾವಣ್ಯ ಶ್ರೀಪತಿ ಸರ್ವಾರುಣಾರವದ್ಯ ಮಹಾಪದ್ಮಾಟವೀ ಸಂಸ್ಥಾ ಕದಂಬ ವನವಾಸಿನಿ ಸುಧಾಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ ದೇವಶ್ರೀಗಣ ಸಂಗಾತ ಸ್ತೂಯಮಾನಾತ್ಮವೈಭವ
ಭಂಡಾಸುರವಧೋದ್ಯುಕ್ತ ಶಕ್ತಿಸೇನಾ ಸಮನ್ವಿತ
ಆರೂಢ ಸರ್ವಾಯುಧ ಪರಿಷ್ಕೃತ
ಗೇಯ ಚಕ್ರರಥಾರೂಢ ಮಂತ್ರಿಣಿ ಪರಿಸೇವಿತ
ಪರಿಸೇವಿತ ಕಿರಿಚಕ್ರರಥಾರೂಢ ದಂಡನಾಥ ಪುರಸ್ಕೃತ ಜ್ವಾಲಾಮಾಲಿನಿ ಕಾಶಿಕ್ತ ವನ್ಯಪ್ರಾಸ್ರಾಗ್ನಿ ನಿರ್ದಗ್ಧ ಅಸುರ ಸೈನ್ಯದ
ಕಾಮೇಶ್ವರ ನಿರ್ದಗ್ಧ ಸಭಂಡಾಸುರ ಶೂನ್ಯಕ
ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೈವ ಸಂಸ್ತುತ ವೈಭವ ಹರನೇತ್ರಾಗ್ನಿ ಸನ್ನದ್ಧ ಗಜ ಕಂಠಾರ್ಧಂಕಟಿ ಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕತಾಪನ್ನ ಕಟ್ಯದೋ ಭಾಗದಾಯಿನಿ ಆಜ್ಞಾ ಚಕ್ರಾಂತರಾಲಸ್ತ ರುದ್ರಗ್ರಂಥಿ ವಿಭೇದಿನಿ ಸಹಸ್ರಾರಾಂಬುಜಾರೂಢ ಸುಧಾಸಾರಾ ವಿವರ್ಷಿಣಿ ಕಟಿಲ್ಲತಾ ಸಮರುಚಿ ಷಟ್ಚಕ್ರೋಪರಿ ಸಂಸ್ಥಿತ ಮಹಾಶಕ್ತಿ ಕುಂಡಲಿನಿ ವಿಸದರ್ಶಿನಿ
ಶಕ್ತಿ ಭಕ್ತಿಪ್ರಿಯ ಭಕ್ತಿಗಮ್ಯ ಭಕ್ತಿವಶ್ಯ ಭಯಾವಹ ಶಾಂಭವಿ ಶಾರದಾರಾಧ್ಯ ಶರ್ವಾಣಿ ಶರ್ಮದಾಯಿನಿ ಶಾಂಭವಿ.
ಆಗ್ರೇಯಾಂ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಧೂರ್ವಸಿ ದೂರ್ವದೂರ್ವಂತಂ ಇಷ್ಟೇ ಇರೋದು. ಸಂಯುಕ್ತಂ ವನ್ನಿನಾ ಯೋಜಿತಂ ಮಯಾ ಗೃಹಾಣ ಮಂಗಳಂ ದೀಪಂ ತ್ರೈಲೋಕ್ಯಂ ತಿಮಿರಾಪಹ ಭಕ್ತ್ಯಾ ದೀಪಂ ಪ್ರೇಮಃ. ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ಆವಾಹಿತೇಭ್ಯೋ ಶ್ರೀ ಕುಬೇರ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ನಿಮ್ಮ ಮನೆ ದೇವರು ದೇವಾಂ ಸಮರ್ಪಯಾಮಿ. ಕಮಲ ಮುದ್ರಾಣಿಂ ಸಮರ್ಪಯಾಮಿ. ಮಹಾಲಕ್ಷ್ಮೀ ದೇವತಾಂ ಪ್ರೀತ್ಯರ್ಥೆ ಯೋನಿ ಮುದ್ರಾಂ ಸಮರ್ಪಯಾಮಿ. ಲಿಂಗ ಮಾಡಿ. ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸುಸ್ತವಾಗುಂಸಸ್ತನೋಭಿಃ ವಿಷೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇ. ಶ್ರೀಕಾಮಂ ಸತತಂ ಲಭೇತ. ಪದ್ಮಾನನೆ ಪದ್ಮಹೋರೋ ಪದ್ಮಾಕ್ಷಿ ಪದ್ಮಸಂಭವೆ ತ್ವಮಾಂ ಭಜಸ್ವ ಪದ್ಮಾಕ್ಷಿ ಯೇನ ಸೌಖ್ಯಂ ಲಭಾಮ್ಯಹಂ. ಅಶ್ವಧಾಯಿ ಚ ಗೋಧಾಯಿ ಧನದಾಹಾಯಿ ಮಹಾಧನೆ ಧನಮೇಷು ಸದಾಂ ದೇವಿ ಸರ್ವಕಾಮಾಃ ದೇಹಿ ಮೇ. ಧನಮಗ್ನೇ ಧನುರ್ವಾಯೋ ಧನಸೋರ್ಯೋ ಧನಂ ವದಃ ಧನಮಿಂದ್ರೋ ವರುಣೋ ಧನವರ್ತದೆ ವೈನತೆ ಯಶೋಮಾಃ ಪಿಬಸೋಮಾಃ ಪಿಬದವೃತ್ರಃ ನ ಕ್ರೋಧೋ ನ ಚ ಮಾತ್ಸರ್ಯೋ ನ ಲೋಭೋ ನ ಶುಭಾಂ ಮತಿಃ ಭವಂತಿ ಕೃತಪುಣ್ಯಾನಾಂ ಭಕ್ತಾನಾಂ ಶ್ರೀಸೂಕ್ತಾ ಜಪೇ ಸದಾ. ಓಂ ಮಹಾಲಕ್ಷ್ಮೇ ಚ ವಿದ್ಮಹೇ ಸರ್ವಶಕ್ತೇ ಚ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಓಂ ಅರಣಮ ಜೈ ಬೋಲೋ ಶ್ರೀ ಕುಬೇರ ಮಹಾಲಕ್ಷ್ಮೀ ಕೆ ಜೈ ಬೋಲೋ ಶ್ರೀ ಕುಬೇರ ಮಹಾಲಕ್ಷ್ಮೀ ಕೆ ಜೈ ಬೋಲೋ ಶ್ರೀ ಲಲಿತಾ ಪರಭಟ್ಟಾರಿಕಾ ದೇವಿ ಕೆ. ಸತ್ಯ ಏತ ಆಶಿಷ ಸಂದೋಹ ಸ್ವಸ್ತಿ ಪ್ರಜಾಭ್ಯಾಂ ಪರಿಪಾಲಯಂತ. ಈಗ ಎಲ್ಲ ಹೂವು ಹಾಕ್ಬಿಡಿ ದೇವ್ರ ಮೇಲೆ. ನಿಧಾನಮ್ಮ, ಕೊಡಿ ಕೊಡಿ, ನೀವು ನಿಧಾನ ಕೊಡಿ, ನಿಧಾನ ಕೊಡಿ, ಅದು ಬಿದೋಗುತ್ತೆ, ಇಟ್ಕೊಳ್ಳಿ.
ಸ್ಟ್ಯಾಂಡ್ ಇಟ್ಕೊಬೇಕು, ಒಂದೆರಡು ಕರ್ಪೂರ ಹಾಕೊಂಡು ಕೊಡಿ.
ಎಲ್ರಿಗೂ ಕೊಡಿ.
ಲಕ್ಷ್ಮೀದೇವಿ ನಡೆಮುಡಿಯ ಹಾಸುವೆ ಕೆಂಪು ಮಲ್ಲಿಗೆ ದವನ ವರಗಳನ್ನೇ ಬೇಡುವೆ ಕರಗಳಿಂದ.
ಬಟ್ಟೆ ಚೆನ್ನಾಗಿರುತ್ತಾ? ಕಮ್ಮಿ ಇದೆ ಅದು ಶೋಭಮಾನಂ ಮಹೀಯತೆ. ಧಾನ್ಯಂ ಧನಂ ಪಶುಂ ಬಹುಪುತ್ರ ಲಾಭಂ ಶತಸಂವತ್ಸರಂ ಸಂವತ್ಸರಂ ದೀರ್ಘಮಾಯುಃ. ಚತ್ರಸ್ಯ ರಾಜಾ ವರುಣೋ ಸದ್ವಸಿಷ್ಠಃ ತೌ ದೇವೇಭ್ಯಃ ಕೃಣುತೋ ದೀರ್ಘಮಾಯುಃ. ದೀರ್ಘಾಯುಷ್ಮಾನ್ ಭವ. ತೇಜೋ ದದಾತು ತ್ವಯಿ ಮೇಧಾ ತ್ವಯಿ ಪ್ರಜಾ ತ್ವಯಿ ಇಂದ್ರೋ ಇಂದ್ರಿಯಂ ದದಾತು. ಮಹಾಲಕ್ಷ್ಮಿ ಅನುಗ್ರಹ ಪ್ರಾಪ್ತಿ. ನೋಡಿ, ಯಾವಾಗಲೇ ಬಂದಿದ ತಕ್ಷಣ ಮಹಾಲಕ್ಷ್ಮಿ ನೆನಪು ಮುಡಿಯ ಕೊಡ್ತೀವಿ. ದೀರ್ಘಾಯುಷ್ಮಾನ್ ಭವ. ಹೀಗೆ ದೇವತಾ ಕೆಲಸಗಳೆಲ್ಲ ಆಗ್ತಾ. ಶತಂಜೀವೋ ವರದೋ ಮಿತ್ಯಗ್ನಿಂ ಶತಮೈಶ್ವರ್ಯಂ ಭವತಿ ಶತಮಿಂದ್ರಿಯಂ ಭವತಿ ಶತಮಿತಿ ಶತಂ ದೀರ್ಘಮಾಯು. ಚಂದ್ರಸ್ಯ ರಾಜ ವರುಣೋಧಿರಾಜಃ ನಕ್ಷತ್ರಾಣಾಗಂ ಸದ್ಭವಿ ಸದ್ವರಿಷ್ಠಃ ತೌ ದೇವೇಭ್ಯಃ ಕೃಣುತೋ ದೀರ್ಘಮಾಯುಃ. ಸುಮಂಗಲೇರಿ ಮುದೋರಿಮಾಗಂ ಸಮೇತ ವರ್ಷದ ಸೋಮ ಶತಸಂವತ್ಸರಂ ಸಂವತ್ಸರಂ ದೀರ್ಘಮಾಯುಃ. ದೀರ್ಘ ಸೌಮಂಗಲೀ ಭವ. ನಾರಾಯಣಿ ಅನುಗ್ರಹ ಸಿದ್ಧಿದ್ವಾರ ನಾರಾಯಣಿ ಪ್ರಸಾದ ಪ್ರಾಪ್ತಿರಸ್ತು. ಒಳ್ಳೇದಾಗ್ಲಿ ಅಮ್ಮ. ಹೆಸರು ನೂರ ಇಪ್ಪತ್ತು ವರ್ಷ ಪರಿಪೂರ್ಣವಾಗಿ ಬರ್ತಡೇ ಮಾಡ್ಕೊಳ್ಳಿ.
Happy birthday.
ಶತಂಜೀವೋ ವರದಾಮಿತ್ಯಂ ಶತಮೈಶ್ವರ್ಯಂ ಭವತಿ ಶತಮಿಂದ್ರಿಯಂ ಭವತಿ ಶತಮಿತಿ ಶತಂ ದೀರ್ಘಮಾಯು. ಹುಟ್ಟುಹಬ್ಬದ ಶುಭಾಶಯಗಳು. ಹೀಗೆ ನೂರು ನೀವು ನೂರ ಇಪ್ಪತ್ತು ವರ್ಷ ಹುಟ್ಟುಹಬ್ಬ ಮಾಡ್ಕೊಳ್ಳಿ. ನೂರ ಇಪ್ಪತ್ತನೇ ವರ್ಷದ ಹುಟ್ಟುಹಬ್ಬಕ್ಕೆ ನನ್ನ ಕರೀರಿ. ಪ್ರಮೀಳಾ ಅವರಿಗೆ ಒಳ್ಳೇದಾಗ್ಲಿ, ಆಗ್ಲಿ,
ನೋಡಿ, ಇವ್ರ ಹತ್ರ ತಗೊಳ್ಳೋದು ನಿಮ್ಗೆ ಅದಕ್ಕೆ ಬಂದ್ಬಿಟ್ಟಿದೆ.
ಆಯಸ್ಸು ವೃದ್ಧಿ ಆಗ್ಲಿ. ಇದರ ವಿಶೇಷತೆ ಏನು ಅಂತಂದ್ರೆ, ಇದು ಒಂದು ಗಿಡದಲ್ಲಿ ಬೆಳೆಯುವಂತಹ ಕಾಯಿ. ಇದು ಈ ಕಾಯಿ ರಾತ್ರಿ ಸಮಯದಲ್ಲಿ ತಪಸ್ ಮಾಡುತ್ತೆ. ಅಂದ್ರೆ ಗಿಡ ರಾತ್ರಿ ತಪಸ್ ಮಾಡುತ್ತೆ. ಈಗ ಎಲೆಗಳು ನೋಡಿ, ಹೀಗೆ ಈ ರೀತಿ ಇದೆಯಲ್ಲ, ಈ ತರ ಎಲೆಗಳು ಮೇಲ್ಗಡೆಗೆ ತಿರ್ಕೊಳ್ಳುತ್ತದೆ. ಮೇಲ್ಗಡೆಗೆ ತಿರ್ಕೊಂಡು ರಾತ್ರಿ ಸಮಯದಲ್ಲಿ ತಪಸ್ಸನ್ನ ಮಾಡ್ತಾ ಇರುತ್ತೆ. ಯಾರಾದ್ರೂ ಅದ್ರ ಹತ್ರಕ್ಕೆ ಹೋದ್ರೆ ಅದು ಕಿರ್ಚ್ಕೊಳ್ಳುತ್ತಂತೆ. ಸೊ ಅಷ್ಟು ಆ ಒಂದು ತಪೋ ತಪೋ ಇದರಲ್ಲಿ ಕೂತಿರುತ್ತೆ ಗಿಡಗಳು ಯಾವಾಗ್ಲೂ. ಆ ಗಿಡದಲ್ಲಿ ಅಂದ್ರೆ ಕಾಸ್ಮಿಕ್ ಪವರ್ಸ್ ಅಂತ ಏನ್ ಹೇಳ್ತೀವಿ, ಆ ಕಾಸ್ಮಿಕ್ ಪವರ್ಸ್ ನ ಎಳ್ಕೊಳ್ಳುತ್ತೆ ತಮ್ಮ ಕಡೆಗೆ. ಎಳ್ಕೊಂಡು ಅದನ್ನ ಈ ಕಾಯಿ ಒಳಗಡೆಗೆ ಬಿಟ್ಟಿರುತ್ತೆ. ಸೊ ಈ ಕಾಯನ್ನ ಯಾರ ಮನೆಯಲ್ಲಿ, ದೇವರ ಮನೆಯಲ್ಲಿ ಉಪ್ಪಿನಲ್ಲಿ ಹಾಕಿ ಇಡ್ಬೇಕು ಇದನ್ನ. ಏನಕ್ಕೆ ಅಂತಂದ್ರೆ ಉಪ್ಪು ಕೂಡ ಒಂದು ವಶೀಕರಣ ಶಕ್ತಿ ಇರುವಂತಹ ವಸ್ತು. ಹಾಗಾಗಿ ಆ ಈ ಒಂದು ಕಾಯನ್ನ ಉಪ್ಪಿನಲ್ಲಿ ಹಾಕಿಟ್ರೆ ಮನೆಯಲ್ಲಿ ನೀವು ದಿನ ಪ್ರತಿದಿನ ಪೂಜೆ ಮಾಡ್ತೀರಾ, ಸ್ತೋತ್ರಗಳನ್ನ ಹೇಳ್ಕೊತೀರಾ, ಆರಾಧನೆ ಮಾಡ್ತೀರಾ, ನಿಮ್ ನಿಮಗೆ ಗೊತ್ತಿರುವಂತದ್ದೆಲ್ಲ ನೀವು ಮಾಡ್ತಾ ಇರ್ತೀರಾ ದೇವತಾರಾಧನೆನ. ಆದ್ರೆ ಒಂದೊಂದ್ಸತಿ ಆ ದೇವತಾರಾಧನೆ ಮಾಡಿದ್ರು ಕೂಡ ನಮ್ಗೆ ಅದರ ಫಲ ಸರಿಯಾಗಿ ಸಿಗ್ತಾ ಇರಲ್ಲ. ಕಾರಣ ಏನು ಅಂತಂದ್ರೆ ನಮ್ಮ ಒಳಗಡೆ ಇರುವಂತಹ ಒಂದು ಬಂಡಾಸುರ ಏನಿರ್ತಾನೆ, ಆ ಬಂಡಾಸುರ ನಮ್ಮನ್ನ ನಮ್ಮ ಕಾರ್ಯವನ್ನ ಮಾಡೋದಕ್ಕೆ ಬಿಡೋಲ್ಲ. ಅದಕ್ಕೆ ಅದು ವಿಘ್ನವನ್ನ ಕೊಡ್ತಾ ಇರ್ತಾನೆ. ಆ ವಿಘ್ನವನ್ನ ನಿವಾರಣೆ ಮಾಡಿ ನಮಗೆ ಆ ವಿಘ್ನ, ನಮ್ಮ ನಾವು ಅನ್ಕೊಂಡಿರೋ ಸಂಕಲ್ಪ ಏನಿದೆ ಆ ಸಂಕಲ್ಪ ಸಿದ್ಧಿ ಮಾಡ್ಕೊಳ್ಳೋದಕ್ಕೆ ಇದೊಂದು ಸಹಾಯ ಆಗುತ್ತೆ. ಇದು ದೇವತಾ ವೃಕ್ಷ, ದೇವತಾ ವೃಕ್ಷದಲ್ಲಿ ಬಿಟ್ಟಿರುವಂತಹ ಒಂದು ಕಾಯಿ. ಇದನ್ನ ತಗೊಂಡೋಗಿ ಎಲ್ಲ ಪ್ರತಿಯೊಬ್ರು ಒಂದು ಚಿಕ್ಕ ಬಟ್ಲಲ್ಲಿ, ಪ್ಲಾಸ್ಟಿಕ್ ಬಟ್ಲಲ್ಲಿ ಅಥವಾ ಸ್ಟೀಲ್ ಬಟ್ಲು, ಇದು ಸ್ಟೀಲ್ ಬೇಡ, ಪ್ಲಾಸ್ಟಿಕ್ ಅಥವಾ ಗ್ಲಾಸ್ ಇಂದು ಕ್ರಿಸ್ಟಲ್ ಬಟ್ಲಲ್ಲಿ ಇಟ್ಕೊಂಡು ಸೊ ಅದನ್ನ ಇದ್ರ ಮೇಲ್ಗಡೆ ಇಟ್ಬಿಟ್ರೆ ಆಯ್ತು.
ಗ್ಲಾಸ್
ಇದನ್ನ ಪ್ರತಿ ಉಪ್ಪನ್ನು ಮಾತ್ರ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆಗೆ ಚೇಂಜ್ ಮಾಡಿ ಆ ಉಪ್ಪನ್ನ ಗಿಡಕ್ಕೆ ಹಾಕ್ಬಿಡ್ಬೋದು. ಗಿಡಕ್ಕೆ ಹಾಕ್ಬಿಟ್ಟು ಪ್ರತಿದಿನ ಪ್ರತಿ ಅಮಾವಾಸ್ಯೆಗೆ ಉಪ್ಪನ್ನು ಮಾತ್ರ ಚೇಂಜ್ ಮಾಡ್ತಾ ಇರಿ. ಇದು ಲೈಫ್ ಟೈಮ್ ಇದು ಕೆಲಸ ಮಾಡುತ್ತೆ. ಅಂದ್ರೆ ನೀವು ಮಾಡುವಂತಹ ಪೂಜೆ ಏನಿದೆ, ಆ ಪೂಜೆಯ ಒಂದು ಪ್ರಭಾ, ಒಂದು ಮಂತ್ರದ ಶಕ್ತಿ ಏನಿದೆ, ಆ ಶಕ್ತಿ ಎಲ್ಲ ಕೂಡ ಎಳೆದಿಟ್ಕೊಂಡಿರುತ್ತೆ. ನಿಮ್ಗೆ ಯಾವಾಗ ಸಮಯ ಬರುತ್ತೋ ಆ ಸಮಯಕ್ಕೆ ನಿಮ್ಗೆ ಒಳ್ಳೇದನ್ ಮಾಡ್ತಾ ಇರುತ್ತೆ. ಮನೆಯಲ್ಲಿ ಮನೆಯಿಂದ ಆಚೆ ಹೋಗ್ತಾರೆ ಗಂಡಸರು, ಅವ್ರಿಗೆ ಆಕ್ಸಿಡೆಂಟ್ ಆಗದೆ ಇರೋಂಗೆ ಸುರಕ್ಷಿತವಾಗಿ ಮನೆಗೆ ಕರ್ಕೊಂಡ್ ಬರ್ತಾರೆ. ಮಕ್ಕಳು ಓದಿನಲ್ಲಿ ಹಿಂದೆ ಇದ್ದವರು ಇದ್ರ ಮುಂದೆ ಕೂತ್ಕೊಂಡು ಓದ್ಕೊಂಡ್ರೆ ಅಥವಾ ಮನೆಯಲ್ಲಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಓದ್ಕೊಂಡ್ರೆ ವಿಶೇಷವಾಗಿ ಓದಿನಲ್ಲಿ ಅಭಿವೃದ್ಧಿ ಆಗುತ್ತೆ, ವೃದ್ಧಿ ಆಗುತ್ತೆ, ಧನಧಾನ್ಯ ವೃದ್ಧಿ ಆಗುತ್ತೆ, ಸಂಪಾದನೆ ಚೆನ್ನಾಗಾಗುತ್ತೆ. ಅಂದ್ರೆ ಒಳ್ಳೆ ಬುದ್ಧಿ ಬುದ್ಧಿ ಒಳ್ಳೆಯ ಬುದ್ಧಿಯನ್ನು ನಮಗೆ ಕೊಡುತ್ತೆ. ಹಾಗಾಗಿ ಇದನ್ನ ತಗೊಂಡೋಗಿ ಮನೆಯಲ್ಲಿ ಇಟ್ಕೊಳ್ಳಿ. ಅಮಾವಾಸ್ಯೆ ಅಮಾವಾಸ್ಯೆ ಮಾತ್ರ ಉಪ್ಪನ್ನ ಚೇಂಜ್ ಮಾಡಿ, ಇನ್ನೇನು ಮಾಡಬೇಡಿ. ಅರ್ಶಿನ ಕುಂಕುಮ ಹಾಕೋದು ಅವೆಲ್ಲ ಏನು ಮಾಡದೆ ಹೋದ್ರು ಪರವಾಗಿಲ್ಲ, ಮಾಡಿದ್ರೆ ಓಕೆ, ಮಾಡದೆ ಹೋದ್ರು ಪರವಾಗಿಲ್ಲ. ಎಲ್ರಿಗೂ ಒಂದೊಂದು ಕೊಡ್ತೀನಿ, ತಗೊಂಡೋಗಿ ಇಟ್ಕೊಂಡು ಪೂಜೆ ಮಾಡ್ಕೋಬೋದು.
ಅದೇ ಎಕ್ಸ್ಟ್ರಾ ಇಸ್ಕೋಬೋದಾ ಬೇರೆಯವ್ರಿಗೆ ಕೇಳ್ತಾ ಇದ್ದಾರೆ.
ಬೇರೆ ಎಕ್ಸ್ಟ್ರಾ ಇಸ್ಕೊಳ್ಳೋದಿಕ್ಕೆ ಸ್ವಲ್ಪ ಕಮ್ಮಿ ಇದೆಯಮ್ಮ, ದಯವಿಟ್ಟು ಏನ್ ತಪ್ಪು ತಿಳ್ಕೊಬೇಡಿ.
ಕಮ್ಮಿ ಇದೆ, ಮಿಕ್ಕಿದ್ರೆ ಕೊಡ್ತೀನಿ ತಗೊಂಡೋಗಿ. ಮಿಕ್ಕಿದ್ರೆ ನಿಮಗೆ ಹುಷಾರು, ಚುಚ್ಕೊಳ್ಳುತ್ತೆ ಚುಚ್ಕೊಳ್ಳುತ್ತೆ ಹುಷಾರು, ಅದು ಚುಚ್ಕೊಳ್ಳುತ್ತೆ, ಇದು ತುಂಬಾ ಶಾರ್ಪ್ ಇದೆ, ಚುಚ್ಕೊಳ್ಳುತ್ತೆ. ಗರುಡಮುಖಿ ಅಂತ, ಗರುಡಮುಖಿ ತಂದಿರೋದು. ಫುಲ್ ನೇಮ್ ಅದು.
ನಾನು ಸುವರ್ಣ ಅಮರ್ನಾಥ್ ಅಂತ. ಈ ದಿನ ನಮ್ಮ ಸಮತಾ ಲೇಡೀಸ್ ಅಸೋಸಿಯೇಷನ್ನಲ್ಲಿ ಒಂದು ಕುಬೇರ ಲಕ್ಷ್ಮಿ ಪೂಜೆನ ಏರ್ಪಾಟ್ ಮಾಡಿದ್ವಿ. ಬನ್ನೇರುಘಟ್ಟದಲ್ಲಿ ರಾಮೋಹಳ್ಳಿ ಹತ್ರ ಒಂದು ದೇವಸ್ಥಾನ ಶುರುವಾಗ್ತಾ ಇದೆ. ಅವ್ರ ಪ್ರಾರಂಭ ಮಾಡ್ತಾ ಇರೋರು ವಿನಯ್ ಕುಮಾರ್ ಶರ್ಮಾ ಅಂತ. ಅವ್ರದ್ದು ಒಂದು ಉದ್ದೇಶ ಏನು ಅಂತ ಹೇಳಿದ್ರೆ, ಒಂದು ಕೋಟಿ ಲಲಿತಾ ಸಹಸ್ರನಾಮದ ಅರ್ಚನೆ ಮಾಡಿರೋಂಥ ಕುಂಕುಮದ ಮೇಲೆ ಆ ದೇವಿನ ವಿಗ್ರಹ ನಾವು ಸ್ಥಾಪನೆ ಮಾಡಬೇಕು ಅಂತ ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಂಡಿದ್ರಂತೆ. ಹಾಗಾಗಿ ಎಲ್ಲ ಕಡೆನೂ ಅದನ್ನು ಪ್ರಚಾರ ಮಾಡಿದರು. ನಾವು ನಮ್ಮ ಎಲ್ಲ ಲೇಡೀಸು ಸಂಘಗಳಲ್ಲಿನೂ ಮತ್ತು ಮಹಿಳಾ ಸಂಘಗಳು ಎಲ್ಲ ಕಡೆನೂ ಅವ್ರಿಗೆ ಈ ಥರ ಒಂದು ಆಪರ್ಚುನಿಟಿ ಕೊಟ್ಟು ನಾವೂ ದೇವ್ರ ಪೂಜೆನಲ್ಲಿ ಸಂಭ್ರಮದಲ್ಲಿ ಪಾಲ್ಗೊಂಡು ಒಂದು ಲಲಿತಾ ಸಹಸ್ರನಾಮ ಮಾಡಿ ಆ ಕುಂಕುಮದ ಅರ್ಚನೆನ ಅವರು ತೊಗೊಂಡು ಹೋಗ್ತಿದ್ದಾರೆ. ಇದು ಎಲ್ರಿಗೂ ಒಂಥರ ಸಂತಸದ ವಿಚಾರ. ಯಾಕಂದರೆ ಎರಡೆರಡು ಸಲ ಲಲಿತಾ ಸಹಸ್ರನಾಮ ಯಾರೂ ಮನೇಲಿ ಮಾಡೋಕ್ಕೆ ಹೋಗಲ್ಲ, ಒಂದು ಸಲ ಮಾತ್ರ ಮಾಡ್ತಾರೆ, ಎರಡು ಸಲ ಮಾಡಲ್ಲ. ಇದು ಎಲ್ರಿಗೂ ಅವ್ರು ಕೊಡ್ತಿರ್ತಕ್ಕಂಥ ಒಂದು ಆಪರ್ಚುನಿಟಿ, ಒಂದು ಒಳ್ಳೆ ಉದ್ದೇಶದಿಂದ ನಡೀತಾ ಇರೋದ್ರಿಂದ ಎಲ್ಲರೂ ಒಳ್ಳೆ ಮನಸ್ಸಿಂದ ಅದನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ರಿಗೂ ಅದು ಒಳ್ಳೇದಾಗ್ತಾ ಇದೆ. ಸೊ ವಿನಯ್ ಕುಮಾರ್ ಶರ್ಮಾ ಅವ್ರಿಗೆ ಈ ಥರ ಇನ್ನೂ ಸಂಘ ಸಂಸ್ಥೆಗಳು ತುಂಬ ತುಂಬ ಕರೆದು ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚಾಗಿ ಇದನ್ನು ಈ ಥರ ಕಾರ್ಯಕ್ರಮಗಳು ನಡ್ಸೋಕ್ಕೆ ಅವಕಾಶ ಮಾಡಿಕೊಡ್ಲಿ ದೇವರು ಅಂತ ಹೇಳ್ಬಿಟ್ಟು ಕೇಳ್ಕೊತಾ ನಾನು ನನ್ನ ಮಾತು ಮುಗಿಸ್ತೀನಿ.
ಹೇಮಬೀಜ ವಿಭಾವಸು ಅನಂತ ಪುಣ್ಯಫಲದಂ ಮನಃಶಾಂತಿ ಪ್ರಯಶ್ಚ ಮೇ ದೇವಾಲಯ ನಿರ್ಮಾಣಾಂಗ ಯಥಾಶಕ್ತಿ ದಕ್ಷಿಣ ತಾಂಬೂಲ ಫಲ ದಾನಂ ಮಹಾವಿಷ್ಣುಂ ಪ್ರೀತ್ಯಂ ಕಾಮ್ಯ ಮಾನಃ ಬ್ರಾಹ್ಮಣಾಯ ತುಭ್ಯಮಹಂ ಸಂಪ್ರಪಥೆ ನಮಮ ನಮಃ. ನಾರಾಯಣಾರ್ಪಣಮಸ್ತು. ಕೊಟ್ಟರು ಅಷ್ಟು ಹಣ ಕೂಡ ನಾರಾಯಣಕ್ಕೆ ಅರ್ಪಣೆ. ಇಷ್ಟು ಕೂಡ ದೇವಾಲಯ ನಿರ್ಮಾಣಕ್ಕಾಗಿ. ಶ್ರೀಮಾತ್ರೇ ನಮಃ. ಈ ದಿನ ಸುವರ್ಣ ಅಮರನಾಥ್ ಅವರ ಮನೆಯಲ್ಲಿ ಕೋಟಿ ಲಲಿತಾ ಸಹಸ್ರನಾಮ ಕುಂಕುಮಾರ್ಚನೆಯ ಪ್ರಯುಕ್ತವಾಗಿ ಈ ದಿನ ಇವರ ಮನೆಯಲ್ಲಿ ಕುತ್ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದು ಶ್ರೀ ಸರ್ವಸಿದ್ಧಿ ಕುಬೇರ ಮಹಾಲಕ್ಷ್ಮಿ ದೇವಸ್ಥಾನದ ವತಿಯಿಂದ ಎಲ್ಲ ಮುತ್ತೈದೆಯರಿಂದ ಮಾಡಿಸ್ತಾ ಇರುವಂತಹ ಒಂದು ಪುಣ್ಯ ಕಾರ್ಯ. ಈ ಕಾರ್ಯದಲ್ಲಿ ಇವತ್ತಿನ ದಿನ ಸುಮಾರು ಒಂದು ನಲವತ್ತರಿಂದ ಐವತ್ತು ಜನ ಸುಹಾಸಿನಿಯರು ಇಲ್ಲಿ ಸೇರಿ ಕುಬೇರ ಮಹಾಲಕ್ಷ್ಮಿಯನ್ನು ತಮ್ಮ ಮನೆಗೆ ಬರಮಾಡಿಕೊಂಡು ವಿಜೃಂಭಣೆಯಿಂದ, ಅತಿ ಉತ್ಸಾಹದಿಂದ, ಲವಲವಿಕೆಯಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಇಲ್ಲಿ ಬಂದು ಕಾರ್ಯಕ್ರಮ ಮಾಡಿದ್ದಕ್ಕೆ ನನಗೂ ತುಂಬ ಸಂತೋಷ ಆಗಿದೆ. ಅಮ್ಮನವರ ಕೃಪಾಶೀರ್ವಾದ ಇವರೆಲ್ಲರ ಮೇಲೂ ಇದ್ದು ಎಲ್ರಿಗೂ ಕೂಡ ಆಯಸ್ಸು ಆರೋಗ್ಯ ವೃದ್ಧಿಯಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮ್ಮದು ಶ್ರೀ ಕುಬೇರ ಸರ್ವಸಿದ್ಧಿ ಕುಬೇರ ಮಹಾಲಕ್ಷ್ಮಿ ದೇವಸ್ಥಾನ ಅಂತ. ಈ ದೇವಾಲಯ ಬನ್ನೇರುಘಟ್ಟದಿಂದ ಆಚೆ ಹನ್ನೆರಡು ಕಿಲೋಮೀಟ್ರಲ್ಲಿ ರಾಗಿಹಳ್ಳಿ ಶಿವನಹಳ್ಳಿ ಎಂಬ ಒಂದು ಗ್ರಾಮ ಇದೆ. ಆ ಗ್ರಾಮದ ಹತ್ರ ಕರಿಯಪ್ಪನ ದೊಡ್ಡಿ ಎಂಬ ಒಂದು ಚಿಕ್ಕ ಗ್ರಾಮ. ಆ ಗ್ರಾಮದಲ್ಲಿ ಬೆಟ್ಟದ ಮೇಲೆ ಅಮ್ಮನವರು ಏಳಡಿ ವಿಗ್ರಹ ಈಗಾಗಲೇ ಒಂದು ಪ್ರತಿಷ್ಠೆ ಆಗಿದೆ. ಆ ದೇವ ಆ ಕ್ಷೇತ್ರಕ್ಕೆ ವಿಶೇಷವಾದಂತಹ ಶಕ್ತಿ ಬರಬೇಕನ್ನೋ ಉದ್ದೇಶದಿಂದ ಒಂದು ಕೋಟಿ Lalitha Sahasranama ಕುಂಕುಮಾರ್ಚನೆಯನ್ನು ಹಮ್ಮಿಕೊಳ್ಳ ಹಮ್ಮಿಕೊಳ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಅಂಗವಾಗಿ ಇವತ್ತಿನ ದಿವಸ ಇಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿ ವಿಜೃಂಭಣೆಯಿಂದ ನಡೆಸ್ಕೊಟ್ಟಿದ್ದಾರೆ. ಸುವರ್ಣ ಅಮರ್ನಾಥ್ ಅವ್ರಿಗೂ ಕೂಡ ದೇವಿಯ ಕೃಪೆ ಪ್ರಾಪ್ತಿಯಾಗಲಿ, ಒಳ್ಳೆಯ ಆರೋಗ್ಯ ಆಯಸ್ಸು ವೃದ್ಧಿಯಾಗಲಿ, ಅವ್ರ ಮನೆಯಲ್ಲಿ ಇದೇ ರೀತಿಯಾದಂತಹ ದೇವತಾ ಕಾರ್ಯಗಳು ದಿನೇ ದಿನೇ ವೃದ್ಧಿಯಾಗ್ತಾ ಇರಲಿ. ಅವ್ರ ಮನೆಯಲ್ಲಿ ಧನ ಧಾನ್ಯ ಪುತ್ರ ಪೌತ್ರ ಎಲ್ಲರೂ ಕೂಡ ಸುಖ ಸಂತ ಸಂತೋಷ ಎಲ್ಲ ವೃದ್ಧಿಯಾಗಲಿ ಅಂತ ಕೇಳ್ಕೊತಾ ನಮಸ್ಕಾರ.